ನಮಸ್ಕಾರ ವೀಕ್ಷಕರೇ. ಅಮಾಯಕರ ನರಮೇಧ ಮಾಡಿದ ಪಾಕಿಸ್ತಾನದ ವಿರುದ್ಧ ಭಾರತದ ಬೇಟೆ ಶುರುವಾಗಿದೆ. ಒಂದಾದ ನಂತರ ಒಂದು ಹೊಡೆತಗಳನ್ನ ಕೊಡ್ತಾನೆ ಇದ್ದು ಈ ಬಾರಿ ಎಲ್ಲಾ ಉಗ್ರ ಚಟುವಟಿಕೆಗಳಿಗೂ ಫುಲ್ ಸ್ಟಾಪ್ ಇಡೋ ಲಕ್ಷಣಗಳು ಕಾಣಿಸ್ತಾ ಇವೆ. ಭಾರತದ ಮೇಲೆ ಭಯದಿಂದ ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಮೀಟಿಂಗ್ ಶುರುವಾಗಿದ್ರೆ, ಇತ್ತ ಮೋದಿ ಅಂಡ್ ಟೀಮ್ ರಕ್ತಕ್ಕೆ ರಕ್ತವೇ ಉತ್ತರ ಅಂತ ಮುನ್ನುಗ್ಗಲಿ ಅಂತ ಒರಿಜಿನಲ್ ಭಾರತೀಯರೆಲ್ಲರೂ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ರಕ್ತಸಿಕ್ತ ಕಾಶ್ಮೀರದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ನೋಡೋದಕ್ಕೆ ಹೋದ್ರೆ ಅಲ್ಲಿನ ಲೋಕಲ್ ಮಹಿಳೆಯರೆಲ್ಲ ಮಾಧ್ಯಮದ ವಿರುದ್ಧ, ಮೋದಿ ವಿರುದ್ಧ ಕೂಗಾಡ್ತಾ ಇದ್ದಾರೆ. ಉಗ್ರರು ಯಾವ ಕಾರಣಕ್ಕೆ ಹಿಂದೂಗಳನ್ನ ಕೊಂದ್ರು ಅನ್ನೋದು ಜಗಜ್ಜಾಹೀರಾಗಿದ್ರು ಉದ್ಧವ್ ಶಿವಸೇನೆಯ ನಾಯಕ ಸಂಜಯ್ ರಾವತ್ ಹಾಗೂ ಶತ್ರುಘ್ನ ಸಿನ್ಹಾ ನೀಡ್ತಾ ಇರೋ ಹೇಳಿಕೆಯನ್ನ ಕೇಳಿಸ್ಕೊಳ್ತಾ ಇದ್ರೆ ಒಂದಲ್ಲ ಒಂದು ದಿನ ಒರಿಜಿನಲ್ ಭಾರತೀಯರು ಇವರಿಗೆ ನಡು ರಸ್ತೆಯಲ್ಲಿ ಪಾಠ ಕಲಿಸ್ತಾರೆ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಾಕಿಸ್ತಾನದ ಪಾಪದ ಕೊಡ ತುಂಬಿದೆ. ಇನ್ನು ಅದನ್ನ ದೇಶ ಅಂತ ಪರಿಗಣಿಸೋದು, ಅದರ ಜೊತೆ ಸ್ನೇಹ ಸಂಬಂಧ ಅನ್ನೋ ಅನಾವಶ್ಯಕತೆಯನ್ನ ಬೆಳೆಸ್ಕೊಳ್ಳೋದು, ಭಾರತ ಪಾಕ್ ಅಂತ ಹೆಡ್ಡಿಂಗ್ಗಳು ಬರೋದು, ಇದ್ಯಾವುದು ಅನ್ನ ತಿನ್ನುವ ಭಾರತೀಯರಿಗೆ ಬೇಕಾಗೇ ಇಲ್ಲ. ದಶಕಗಳಿಂದ ಉಗ್ರರನ್ನ ಪೋಷಿಸ್ತಾ ಬಂದಿರೋ, ಬರ್ತಾ ಇರೋ, ಹೊಟ್ಟೆಗೆ ಅನ್ನಕ್ಕೆ ಗತಿ ಇಲ್ಲದೆ ಇದ್ರೂ ಕೈಯಲ್ಲಿ ಬಂದೂಕು ಹಿಡಿಯೋ ಸೈತಾನ ಬುದ್ಧಿ ಇರೋ ಭೂಪ್ರದೇಶವನ್ನ ಉಳಿಸಿಕೊಳ್ಳೋದ್ರಿಂದ ಯಾರಿಗೂ ನಯಾ ಪೈಸಾ ಲಾಭ ಇಲ್ಲ. ಈಗ ಮಾಡಿರೋ ರಾಕ್ಷಸ ಕೃತ್ಯಕ್ಕೆ ಇಡೀ ದೇಶವನ್ನ ಮುಲಾಜಿಲ್ಲದೆ ಸರ್ವನಾಶ ಮಾಡಿದ್ರೂ ಒಂದಿಂಚು ಪಾಪ ಭಾರತಕ್ಕೆ ಅಂಟೋದಿಲ್ಲ. ಯಾಕಂದ್ರೆ ಅದು ರಾಕ್ಷಸ ವಧೆ ಅಂತ ಅನ್ನಿಸ್ಕೊಳ್ಳುತ್ತೆ. ಆದ್ರೆ ಕ್ಯಾನ್ಸರ್ನಂತಹ ಒಳ ಶತ್ರುಗಳನ್ನ ಹೊಂದಿರೋ ಭಾರತದಲ್ಲಿ ಇಂಥ ನಿಲುವುಗಳನ್ನ ಒಂದೇ ಸಲ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲದೆ ಇರೋದ್ರಿಂದ ರಾಜತಾಂತ್ರಿಕವಾಗಿ ಏನೇನೆಲ್ಲ ಮಾಡಬೇಕು ಅದನ್ನ ಮೋದಿ ಸರ್ಕಾರ ಆಲ್ರೆಡಿ ಆರಂಭಿಸಿದೆ. ಆದ್ರೆ ಇದು ಬರೀ ನಿರ್ಧಾರಗಳಿಗೆ ಸೀಮಿತ ಆಗೋದಿಲ್ಲ. ರಕ್ತ ಹರಿಸೋದು ಶತಸಿದ್ಧ ಅನ್ನೋದಕ್ಕೂ ಹಿಂಟ್ ಸಿಗ್ತಾ ಇದೆ. ಇಮಿಡಿಯೇಟ್ ಆಕ್ಷನ್ ಅನ್ನೋ ಹಾಗೆ ಮೊದಲು ಭಾರತ ತೆಗೆದುಕೊಂಡ ನಿರ್ಧಾರ ಇಂಡಸ್ ವಾಟರ್ ಟ್ರೀಟಿಯನ್ನ ಸಸ್ಪೆಂಡ್ ಮಾಡಿದ್ದು. ಇದು ಒಳ್ಳೆಯ ಸ್ಟ್ರಾಟಜಿ, ಸರಿಯಾದ ನಿಲುವು ಅನ್ನೋದು ನಿಜವೇ. ಆದ್ರೆ ಭಾರತೀಯರು ಅಪೇಕ್ಷಿಸ್ತಾ ಇರೋದು ಈ ಒಪ್ಪಂದದ ಸಸ್ಪೆಂಡ್ ಅಲ್ಲ, ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಮಾಡ್ಬಿಡಿ, ನೀರಿಲ್ಲದೆ ರಾಕ್ಷಸರು ಒದ್ದಾಡಿ ಸಾಯ್ಲಿ ಅನ್ನೋದು. ಅರವತ್ತೈದು ವರ್ಷಗಳ ಕಾಲದಿಂದ ಈ ಒಪ್ಪಂದ ಇತ್ತು. ಪಾಕಿಸ್ತಾನಕ್ಕೆ ಎಂಬತ್ತು ಪರ್ಸೆಂಟ್ ನೀರು ಸಿಗ್ತಾ ಇದ್ದಿದ್ದೆ ಸಿಂಧು ನದಿಯಿಂದ. ಈಗ ಭಾರತ ನಲ್ಲಿ ತಿರುಗಿಸಿರೋದು ರಾಕ್ಷಸ ಸಂತಾನಕ್ಕೆ ತಲೆಬಿಸಿ ತರ್ತಾ ಇದೆ, ವಿಲವಿಲ ಒದ್ದಾಡುವಂತೆ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟು ಪ್ರಮಾಣದ ನೀರನ್ನ ಭಾರತದಿಂದ ಸಪ್ಲೈ ಮಾಡಿದ್ರೂ ಪಾಕ್ನಲ್ಲಿ ನೀರಿನ ಸಮಸ್ಯೆ ಇದೆ. ಗ್ರೌಂಡ್ ವಾಟರ್ ಇಲ್ಲದೆ ವಾಟರ್ ಮ್ಯಾನೇಜ್ಮೆಂಟ್ ಸಮಸ್ಯೆ ಆಗಿದೆ. ಇದರ ಮಧ್ಯೆ ಈಗ ಗಾಯದ ಮೇಲೆ ಇದರ ಮಧ್ಯೆ ಈಗ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಭಾರತ ನಲ್ಲಿ ತಿರುಗಿಸಿದ್ರಿಂದ ಪಾಕಿಸ್ತಾನ ಯಾವ ಲೆವೆಲ್ಗೆ ಹೆದರಿದೆ ಅಂದ್ರೆ ಭಿಕ್ಷುಕರ ದೇಶದ ಪ್ರಧಾನಿ ಶರೀಫ್ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ದಾನೆ. ಕಜಕ್ಸ್ತಾನ್ಗೆ ಹೋಗಿದ್ದ ಪಾಕ್ ಆರ್ಮಿ ಚೀಫ್ ಆಸಿಮ್ ಮುನೀರ್ ಕೂಡ ಟೂರನ್ನ ಅರ್ಧಕ್ಕೆ ಬಿಟ್ಟು ಓಡೋಡಿ ಬಂದಿದ್ದಾನೆ. ಇಮಿಡಿಯೇಟ್ ಆಗಿ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಅಂತ ಭಿಕಾರಿ ದೇಶದ ಉನ್ನತ ಹುದ್ದೆಯಲ್ಲಿರೋ ರಾಕ್ಷಸರು ಮಾತಾಡ್ಕೊಂಡಿದ್ದಾರೆ. ಈ ಮಧ್ಯೆ ಇಡೀ ಭೂಮಿಯೇ ಅಚ್ಚರಿ ಪಡೋ ಘಟನೆ ಕೂಡ ನಡೆದಿದೆ. ಭಾರತದ ಇಂಡಸ್ ಟ್ರೀಟಿ ಸಸ್ಪೆಂಡ್ ನಿರ್ಧಾರದ ಬೆನ್ನಲ್ಲೇ Lashkar e Taiba deputy chief Saifullah Kasuri ಕಣ್ಣೀರು ಹಾಕೊಂಡು ವಿಡಿಯೋ ಮಾಡಿದ್ದಾನೆ.
ಸೈತಾನರ ಕಣ್ಣಲ್ಲೂ ನೀರು ಬರುತ್ತಾ ಅನ್ನೋದನ್ನ ಕೇಳಿಸ್ಕೊಂಡ ಮನುಷ್ಯರಿಗೆ ಇನ್ನೂ ಆ ಶಾಕ್ನಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈ ದಾಳಿಯಲ್ಲಿ ನಮ್ಮ ಪಾತ್ರ ಇಲ್ಲ, ಪಾಕಿಸ್ತಾನದಲ್ಲಿ ಶಾಂತಿ ಕದಡೋದಕ್ಕೆ ಯಾರೋ ಈ ತರ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾನೆ. ಇದೇ ಯು ಪಿ ಎ ಸರ್ಕಾರದಲ್ಲಿ ನಾನೇ ಬಾಂಬ್ ಹಾಕಿದ್ದು ಅಂತ ಹೇಳ್ಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಉಗ್ರ ಸಂಘಟನೆಗಳು ಬರ್ತಾ ಇದ್ವು. ಆದ್ರೆ ಈಗ ಮೋದಿ ಸರ್ಕಾರದಲ್ಲಿ ನಾನಲ್ಲ ನಾನಲ್ಲ ಅಂತ ಹೇಳ್ತಿದ್ದಾರೆ. ಇದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಇರೋ ದರಿದ್ರ ಜನ್ಮಗಳಿಗೆ ಕೊಟ್ಟ ಉತ್ತರದಂತಿದೆ. ಇನ್ನು ನೀರಿನ ಹೊಡೆತದ ಜೊತೆ ಜೊತೆಗೆ ಭಾರತ ಸರ್ಕಾರ ಪಾಕಿಸ್ತಾನಿಗಳಿಗೆ ಭಾರತದ ವೀಸಾ ಕ್ಯಾನ್ಸಲ್ ಮಾಡಿದೆ. ಆಲ್ರೆಡಿ ಇಲ್ಲಿ ಬಂದು ಇರುವವರಿಗೆ ನಲವತ್ತೆಂಟು ಗಂಟೆಗಳ ಟೈಮ್ ಕೊಟ್ಟು ಆಚೆ ಕಳಿಸೋದಕ್ಕೆ ಮುಂದಾಗಿದೆ. ಅಟಾರಿ ಬಾರ್ಡರ್ ಕ್ಲೋಸ್ ಮಾಡಲಾಗಿದೆ. ಪಾಕ್ನಲ್ಲಿರೋ ನಮ್ಮ ದೇಶದ ರಾಯಭಾರಿಗಳನ್ನ ಕರೆಸ್ಕೊಳ್ಳೋದರ ಜೊತೆಗೆ ಇಲ್ಲಿರೋ ಪಾಕ್ ಅಧಿಕಾರಿಗಳನ್ನ ಆಚೆಗೆ ಹೋಗೋದಕ್ಕೂ ಟೈಮ್ ಕೊಡಲಾಗಿದೆ. ಈ ಹೊತ್ತಲ್ಲಿ ದೆಹಲಿಯಲ್ಲಿರೋ ಪಾಕಿಸ್ತಾನದ ಹೈಕಮಿಷನ್ಗೆ ಯಾವನೋ ಒಬ್ಬ ಅಡ್ಡಕಸಬಿ ದೊಡ್ಡ ಕೇಕ್ ಒಂದನ್ನ ತರ್ತಾ ಇರೋದು ಮಾಧ್ಯಮಗಳ ಕಣ್ಣಿಗೆ ಬಿದ್ದಿದೆ. ಈ ಟೈಮ್ನಲ್ಲಿ ಅದು ಆ ಜಾಗದಲ್ಲಿ ಯಾವ ಕಾರಣಕ್ಕೆ ಸೆಲೆಬ್ರೇಷನ್ ಆಗ್ತಾ ಇದೆ ಅನ್ನೋದಕ್ಕೆ ಉತ್ತರ ಏನಿರ್ಬೋದೋ ಗೊತ್ತಿಲ್ಲ. ಆದ್ರೆ ಮಾಧ್ಯಮಗಳು ಆತನಿಗೆ ಪ್ರಶ್ನೆ ಕೇಳಿದ್ರೆ ಆ ಅಡ್ಡಕಸಬಿ ತಲೆ ಮರೆಸಿಕೊಂಡು ಓಡಿರೋ ಘಟನೆ ಕೂಡ ನಡೆದಿದೆ. ಅಂದ್ಹಾಗೆ ಪಾಕಿಸ್ತಾನಕ್ಕೆ ಭಯ ಹುಟ್ಟಿಸ್ತಾ ಇರೋದು ಇದ್ಯಾವುದೂ ಅಲ್ಲ, ಇಂಡೋ ಪಾಕ್ ಗಡಿಯಲ್ಲಿ ನಿನ್ನೆ ರಾತ್ರಿಯಿಂದ ಭಾರತೀಯ ಯುದ್ಧ ವಿಮಾನಗಳ ಹಾರಾಟ ಹೆಚ್ಚಾಗಿದೆ ಅನ್ನೋದು. ಭಾರತ ಗುದ್ದೇ ಬಿಡುತ್ತೆ ಅನ್ನೋ ಭಯ ಶುರುವಾಗಿದ್ದು ಬಚಾವಾಗೋದಕ್ಕೆ ರಾಕ್ಷಸರು ಮಾರ್ಗಗಳನ್ನ ಹುಡುಕಿಕೊಳ್ತಾ ಇದ್ದಾರೆ. ಘಟನೆ ಬೆನ್ನಲ್ಲೇ ಭಾರತ ಸರ್ಕಾರ ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿ ಬರೋಬ್ಬರಿ ನಲವತ್ತೆರಡು ಉಗ್ರ ಕ್ಯಾಂಪ್ಗಳನ್ನ ಪತ್ತೆ ಹಚ್ಚಿದೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದತಿಗೂ ಮುನ್ನ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ಸರಿಯಾಗಿ ಶಾಲೆಗೆ ಹೋಗದೆ ಜನರಿಗೆ ದುಡ್ಡು ಕೊಟ್ಟು ಶಾಸಕರಾಗಿರೋ ಕೆಲ ದರಿದ್ರಗಳು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ತೆಗೆದಿದ್ರಿಂದಲೇ ಈ ಘಟನೆ ನಡೀತು ಅನ್ನೋ ಹೇಳಿಕೆ ಕೊಡ್ತಾ ಇದ್ದಾರೆ. ಆದ್ರೆ ಮುನ್ನೂರ ಎಪ್ಪತ್ತರ ರದ್ದತಿ ಬಳಿಕ ಅಲ್ಲಿ ಏನೇನು ಆಯ್ತು ಅನ್ನೋದು ಒರಿಜಿನಲ್ ಭಾರತೀಯರಿಗೆ ಗೊತ್ತಿದೆ. ಈಗ ವಿಷಯ ಏನಂದ್ರೆ, ಈ ಕಾಯ್ದೆ ಯಶಸ್ವಿ ಆಗ್ತಾ ಇದ್ದಂತೆ ಜಮ್ಮು ಕಾಶ್ಮೀರದ ಒಳಗೆ ಮಿಲಿಟರಿಯನ್ನ ಸ್ವಲ್ಪ ಸಡಿಲ ಮಾಡಲಾಗಿತ್ತು. ಆದ್ರೆ ಈ ಘಟನೆ ಬೆನ್ನಲ್ಲೇ ಪರ್ಮನೆಂಟ್ ಆಗಿ ಸೆಕ್ಯೂರಿಟಿ ನಿಯೋಜಿಸೋ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಹೆಚ್ಚುವರಿ ಲಾಂಚ್ ಪ್ಯಾಡ್ಗಳನ್ನ ಪಿಒಜೆಕೆಯಲ್ಲಿ ನಿಯೋಜಿಸಲಾಗಿದ್ದು ಪಿನ್ ಪಾಯಿಂಟ್ ಗುರಿಯಾಗಿಸಿ ಸಜ್ಜು ಮಾಡಲಾಗಿದೆ. ಮುಂಬರೋ ಅಮರನಾಥ ಯಾತ್ರೆಯನ್ನು ಗಮನದಲ್ಲಿಟ್ಟುಕೊಂಡು ಈಗಿಂದಲೇ ರಾಕ್ಷಸರನ್ನ ನಾಶ ಮಾಡೋ ಕೆಲಸಕ್ಕೆ ಇಂಡಿಯನ್ ಆರ್ಮಿ ಮುಂದಾಗ್ತಾ ಇದೆ. ಆದ್ರೆ ಈಗ ಗಡಿ ಆಚೆಗಿನ ಶತ್ರುಗಳಷ್ಟೇ ಗಡಿ ಒಳಗಿನ ಶತ್ರುಗಳ ಕಡೆ ಗಮನ ಕೊಡಿ ಅಂತ ಒರಿಜಿನಲ್ ಭಾರತೀಯರು ಹೇಳ್ತಾ ಇದ್ದಾರೆ. ಯಾಕೆ ಈ ಮಾತು ಬರ್ತಾ ಇದೆ ಅಂದ್ರೆ, ಹಿಂದೂಗಳ ನರಮೇಧ ನಡೆದ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಪರಿಸ್ಥಿತಿ ತಿಳಿಯೋದಕ್ಕೆ ಮಾಧ್ಯಮಗಳು ಹೋದ್ರೆ ಅವರನ್ನ ಅಲ್ಲಿಂದ ಓಡಿಸೋ ಕೆಲಸವನ್ನ ಲೋಕಲ್ ಜನರು ಮಾಡ್ತಾ ಇದ್ದಾರೆ. ನಿರೂಪಕಿಯರನ್ನ ಎಳೆದಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ರಿಪೋರ್ಟ್ ಮಾಡೋದಕ್ಕೆ ಹೋಗಿದ್ದ ಹಲವು ಮಾಧ್ಯಮಗಳ ವಿರುದ್ಧ ಕೂಗಾಡಿರೋ ಈ ಸಂತತಿಗಳು ಗೋ ಬ್ಯಾಕ್ ಮೋದಿ ಮೀಡಿಯಾ ಅಂತ ಕೂಗಾಡಿದ್ದಾರೆ. ಇದು ಕಡೆಗಣಿಸಬೇಕಾದ ವಿಷಯ ಅಲ್ಲ, ತಕ್ಷಣವೇ ಕ್ರಮ ಕೈಗೊಳ್ಳಬೇಕಾದ ವಿಷಯ ಅಂತ ಎಲ್ಲರೂ ಚರ್ಚಿಸ್ತಾ ಇದ್ದಾರೆ. ಕೊಂದಿದ್ದು ಉಗ್ರರು, ಸತ್ತಿದ್ದು ಹಿಂದೂಗಳು, ವರದಿ ಕೊಡ್ತಾ ಇರೋದು ಮಾಧ್ಯಮದವರು. ಇದ್ದ ವಿಷಯವನ್ನ ಇದ್ದ ಹಾಗೆ ಹೇಳಿದ್ರೆ ಮೋದಿ ಮೀಡಿಯಾ ಆಗತ್ತೆ ಅನ್ನೋದಾದ್ರೆ, ಉಗ್ರರಿಗೆ ಬೆಂಬಲ ಕೊಟ್ಟ ಈ ರಾಕ್ಷಸ ಕುಲದವರು ಕೂಡ ಉಗ್ರರೇ ತಾನೆ. ಹೆಂಗಸರೋ ಮಕ್ಕಳು ಅಥವಾ ಇನ್ಯಾರೋ ಉಗ್ರರಿಗೆ ಬೆಂಬಲ ಕೊಟ್ಟಿದ್ದಾರೆ ಅಂದ್ರೆ ಇವರೂ ಕೂಡ ಉಗ್ರಗಾಮಿಗಳೇ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
Rahul Gandhi ಮೇಲ್ಜಾತಿ ಕೆಳಜಾತಿ ಮೀಸಲಾತಿ ಅಂತ ಹಿಂದೂಗಳಲ್ಲಿ ವಿಭಜನೆ ಮಾಡ್ತಾರೆ. ಆದ್ರೆ ಮೊನ್ನೆ ನರಮೇಧ ಮಾಡಿದ ಉಗ್ರರು ಕೇಳಿದ್ದು ನೀನು ಹಿಂದೂನಾ ಅನ್ನೋದನ್ನ ಮಾತ್ರ. ಅನ್ನ ತಿನ್ನುವವರಿಗೆ ಇದಕ್ಕಿಂತ ಕ್ಲಿಯರ್ ಆಗಿ ವಾಸ್ತವತೆಯನ್ನ ಯಾರೂ ಕೂಡ ಅರ್ಥ ಮಾಡಿಸೋದಕ್ಕೆ ಸಾಧ್ಯವಿಲ್ಲ. ಆದ್ರೂ ಕೂಡ ತಲೆ ಕೆದರಿಕೊಂಡು ಫಂಡ್ಗಳಿಂದ ಬದುಕುವ ಸ್ವಯಂ ಘೋಷಿತ ಬುದ್ಧಿವಂತರು ಹೇಳೋದು ಉಗ್ರರಿಗೆ ಧರ್ಮವಿಲ್ಲ ಅಂತ. ಈ ರೀತಿ ಪರೋಕ್ಷವಾಗಿ ಉಗ್ರರ ಬೆನ್ನಿಗೆ ನಿಂತು ದೇಶದ ಭದ್ರತೆಗೆ ಸವಾಲಾಗ್ತಾ ಇರೋ ಈ ಅಸಹ್ಯಗಳು ಕೂಡ ಉಗ್ರರೇ ಅಲ್ವಾ? ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಸರಿ, ಆದ್ರೆ ಅದನ್ನ ನೆಪವಾಗಿಟ್ಕೊಂಡು ಹೆತ್ತ ತಾಯಿಯಂತ ದೇಶಕ್ಕೆ ದ್ರೋಹ ಬಗೆಯೋ ಇಂಥವರಿಗೆ ಕಂಡ ಕಂಡಲ್ಲಿ ಬುದ್ಧಿ ಕಲಿಸಿ ಸಾಧ್ಯವಾದ್ರೆ ದೇಶದಿಂದಲೇ ಆಚೆ ಕಳಿಸಿದ್ರೆ ಮಾತ್ರ ಭಾರತಕ್ಕೆ ಭವಿಷ್ಯ ಇದೆ. ಇಲ್ಲ ಅಂದ್ರೆ ಈ ಒಳದ್ರೋಹಿಗಳಿಂದ ದೇಶಕ್ಕೆ ಧಕ್ಕೆ ಬರೋದ್ರಲ್ಲಿ ಅಚ್ಚರಿಯೇ ಇಲ್ಲ. ಇನ್ನು ಈ ವಿಚಾರ ರಾಜಕೀಯವಾಗಿ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟದ ಪಕ್ಷಗಳಿಗೆ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ವಿಚಾರವನ್ನ ತಿರುಗಿಸೋ ಕೆಲಸ ಕೂಡ ಆಗ್ತಾ ಇದೆ. ಕೈ ನಾಯಕರು ಹಾಗೂ ರಾಜಕೀಯ ವ್ಯಕ್ತಿಗಳು ಭದ್ರತಾ ಲೋಪವನ್ನ ಹೈಲೈಟ್ ಮಾಡ್ತಾ ಇದ್ರೆ ಅವರಿಗೆ ವೋಟ್ ಹಾಕೋ ಜನರಿಗೂ ಕೂಡ ಏನ್ ಹೇಳ್ಬೇಕು ಅಂತ ತಯಾರಿ ಮಾಡೋ ಕೆಲಸ ಆಗ್ತಾ ಇದೆ. ಧರ್ಮದ ಹೆಸರಲ್ಲಿ ಕೊಂದಿರೋ ಬಗ್ಗೆ ಏನ್ ಹೇಳ್ತೀರಾ ಅಂತ ಓಲೈಕೆ ಸಮುದಾಯದವರನ್ನ ಕೇಳಿದ್ರೆ ಆ ಟೈಮಲ್ಲಿ ನೀವೇನಾದ್ರೂ ಅಲ್ಲಿದ್ರಾ, ಅದೆಲ್ಲ ಸುಳ್ಳು ಅಂತಿದ್ದಾರೆ. ಇನ್ನು ಧರ್ಮಗುರುಗಳು ಸಭೆ ಸೇರಿಸಿ ಇದನ್ನ ಮೋದಿಯೇ ಮಾಡಿಸಿದ್ದು ಅಂತ ಜನರಿಗೆ ಹೇಳ್ತಾ ಇದ್ದಾರೆ. ಇಂಥ ಕೆಲಸಗಳು ಭಾರತದ ಮಟ್ಟಿಗೆ ಹೊಸತೇನೂ ಅಲ್ಲ. ಆದ್ರೆ ಉದ್ಧವ್ ಶಿವಸೇನೆಯ ಸಂಜಯ್ ರಾವತ್ ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿದ್ದು ಸತ್ತ ಹಿಂದೂಗಳನ್ನ ಮೋದಿ ಗೋಮೂತ್ರ ಕುಡಿಸಿ ಬದುಕಿಸ್ತಾರ ಅಂತ ವ್ಯಂಗ್ಯ ಮಾಡಿದ್ದಾರೆ. ಸಮಯ, ಸಂದರ್ಭ, ಜನರ ಭಾವನೆ ಯಾವುದೂ ಲೆಕ್ಕಿಸದೆ ಇಂಥ ಮಾತನ್ನ ಪಬ್ಲಿಕ್ ನಲ್ಲಿ ಹೇಳೋ ಪರಿಸ್ಥಿತಿ ಬಂದಿರೋದು ಭಾರತದ ದೌರ್ಭಾಗ್ಯ. ಇತ್ತ ಓಲೈಕೆ ಸಮುದಾಯಕ್ಕೆ ಮಗಳನ್ನ ದಾರೆ ಎರೆದು ಕೊಟ್ಟಿರೋ ಶತ್ರುಘ್ನ ಸಿನ್ಹಾ ಹೇಳೋದು ಹಿಂದೂಗಳನ್ನ ಕೊಲ್ಲಿಸಿದ್ದು ಮೋದಿ ಅಂತ. ಈಗ ಭಾರತದ ಶತ್ರುಗಳು ಯಾರು ಅನ್ನೋದು ಇನ್ನೂ ಕ್ಲಿಯರ್ ಆಗ್ತಾ ಇದೆ. ಒಟ್ನಲ್ಲಿ ಪೆಹಲ್ಗಾಮ್ ಇನ್ಸಿಡೆಂಟ್ ಪ್ರತಿಯೊಬ್ಬ ಒರಿಜಿನಲ್ ಭಾರತೀಯನಿಗೆ ಆಗಿರೋ ಗಾಯ. ಇದಕ್ಕೆ ಜನ ದೊಡ್ಡ ಮಟ್ಟದಲ್ಲೇ ಪ್ರತೀಕಾರವನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಮೋದಿ ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.